Audio Jungle.
ಬೇಲೂರು ತಾಲೂಕಿನ ಅರಳಿ ಗ್ರಾಮದ ಸರ್ವೆ ನಂಬರ್ 13ರಲ್ಲಿರುವ 36 ಕುಂಟೆ ಸಂತೆ ಮೈದಾನ ಒತ್ತುವರಿಯಾಗಿದ್ದು, ಒತ್ತುವರಿ ತೆರವುಗೊಳಿಸಿ ನಂತರ ಹಳ್ಳಿ ಸಂತೆ ಜಾಗ ಸ್ಥಳಾಂತರ ಮಾಡಿ ಮಾರುಕಟ್ಟೆ ನಿರ್ಮಾಣ ಮಾಡುವಂತೆ ಹಾಗೂ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಅರೇಹಳ್ಳಿ ಜನತೆ ಹಾಗೂ ಪ್ರಗತಿಪರ ಸಂಘಟನೆ ಮುಖಂಡರಿಂದ ಅಹೋರಾತ್ರಿ ಧರಣಿಯನ್ನು ಡಿಸೆಂಬರ್ 19ರಿಂದ ಹಮ್ಮಿಕೊಳ್ಳಲಾಗುವುದು ಎಂದು ದಲಿತ ಸಂಘರ್ಷ ಸಮಿತಿ ಕಾರ್ಮಿಕ ಸಂಘಟನಾ ಮುಖಂಡ ಧರ್ಮರಾಜ್ ಹಾಗೂ ಜಿಲ್ಲಾ ಸಂಚಾಲಕ ನಿಂಗರಾಜ್ ಅರೇಹಳ್ಳಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಬೇಲೂರು ತಾಲೂಕಿನ ಅರಳಿ ಗ್ರಾಮದ ಸರ್ವೆ ನಂಬರ್ 13ರಲ್ಲಿ 36 ಕುಂಟೆ ಜಾಗದಲ್ಲಿ ಸಂತೆ ಮೈದಾನಕ್ಕೆ ಮೀಸಲಿರಿಸಿದ್ದು, ಈ ಜಾಗದಲ್ಲಿ ಖಾಸಗಿ ವ್ಯಕ್ತಿಗಳಾದ ಸುಂದರೈ ತಂದೆ ತುಕ್ರಪ್ಪ ರೈ, ಅಪ್ಪಿಕೋ ಸುಂದರ್ ರೈ ಇವರ ಮಗಳಾದ ಅರಳಿ ಗ್ರಾಮ ಪಂಚಾಯಿತಿಯಲ್ಲಿ ಬಿಲ್ ಕಲೆಕ್ಟರ್ ರೂಪಾ ಎಂಬುವರು ಪಂಚಾಯಿತಿಯಲ್ಲಿ ಇದ್ದುಕೊಂಡೇ ಸರ್ಕಾರಿ ಬೋರ್ವೆಲ್ ಕೊಳವೆ ಬಾವಿ ಮುಚ್ಚಿ ಕೋಳಿ ಅಂಗಡಿ ತೆರೆದು ಪರವಾನಗಿ ಪಡೆದು ಸುಮಾರು ಕೋಟ್ಯಾಂತರ ಬೆಲೆ ಬಾಳುವ 10 ಕುಂಟೆ ಜಾಗವನ್ನು ಒತ್ತುವರಿ ಮಾಡಿರುತ್ತಾರೆ. ಇವರಿಗೆ ಸಂಬಂಧಿಕರು ಅರೇಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದು ಒತ್ತುವರಿಗೆ ಬೆಂಬಲ ನೀಡುತ್ತಿದ್ದಾರೆ. ಇದರ ಬಗ್ಗೆ ಸಾಕಷ್ಟು ಬಾರಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರೂ, ಪ್ರತಿಭಟನೆ ಮಾಡಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ದೂರಿದರು. ಇದೇ ಸರ್ವೆ ನಂಬರ್ 13ರಲ್ಲಿ ಜ್ಯೋತಿ ಮೋಹನ್, ಕರೀಂ ಸಾಬ್ ಇನ್ನಿತರರು ಸಂತೆ ಜಾಗವನ್ನು ಒತ್ತುವರಿ ಮಾಡಿರುವುದು ಸರ್ವೆ ಮೂಲಕ ಸಾಬೀತಾಗಿರುತ್ತದೆ. ಪ್ರಗತಿಪರ ಸಂಘಟನೆಗಳು ಈ ಕುರಿತು ಬೃಹತ್ ಪ್ರತಿಭಟನೆ ನಡೆಸಿದ್ದರೂ, ಮನವಿ ಸಲ್ಲಿಸಿದ್ದರೂ, ಶಾಸಕರ ಗಮನಕ್ಕೆ 3 ಬಾರಿ ಸಭೆಯಲ್ಲಿ ತಂದಿದ್ದರೂ ಸಹ ಒತ್ತುವರಿ ತೆರವುಗೊಳಿಸದೆ ಒತ್ತುವರಿದಾರರಿಗೆ ಅನುಕೂಲವಾಗಲೆಂದು ಅರೇಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಸದಸ್ಯರು ಶಾಸಕರ ಹೆಸರು ಬಳಸಿಕೊಂಡು ರಸ್ತೆ ಬದಿ ಇರುವ 6 ಕುಂಟೆ ಜಾಗದಲ್ಲಿ ಹಳ್ಳಿ ಸಂತೆ ನಿರ್ಮಿಸಲು ಮುಂದಾಗಿರುವುದು ಖಂಡನೀಯ ಎಂದರು. ಈ ಒತ್ತುವರಿದಾರರಿಗೆ ಶಾಸಕರು ಬೆಂಬಲ ನೀಡಿದರೆ ಶಾಸಕರ ವಿರುದ್ಧ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಲಾಗುವುದು. ಈ ಹಳ್ಳಿ ಸಂತೆ ಕಟ್ಟಡ ನಿರ್ಮಿಸುತ್ತಿರುವ ಸ್ಥಳವನ್ನು ಬದಲಾಯಿಸಿ ಒತ್ತುವರಿ ತೆರವುಗೊಳಿಸುವ ಜಾಗದಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಾಗೂ ಸಂತೆ ಮೈದಾನ ವಿಶಾಲಗೊಳಿಸುವ ಉದ್ದೇಶದಿಂದ ಕಟ್ಟಡವನ್ನು ಇದೇ ಸರ್ವೆ ನಂಬರ್ 13ರ ಒತ್ತುವರಿ ಜಾಗದಲ್ಲಿ ನಿರ್ಮಾಣ ಮಾಡುವಂತೆ ಪ್ರಗತಿಪರ ಸಂಘಟನೆಗಳ ಒತ್ತಾಯವಾಗಿದೆ.
ಅದನ್ನ ವಿಡಿಯೋ ಮಾಡಿ ಪತ್ರಿಕಾ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡ್ತಾರೆ ಅಂತಂದ್ರೆ ಇದು ಒಬ್ಬ ನಿಂಗರಾಜಿಗೆ ಮಾಡ್ತಕ್ಕ ಅವಮಾನ ಅಲ್ಲ. ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ದಲಿತ ಸಂಘರ್ಷ ಸಮಿತಿಯ ಎಲ್ಲಾ ಹೋರಾಟಗಾರರಿಗೆ, ಎಲ್ಲಾ ದಲಿತ ಹೋರಾಟಗಾರರಿಗೆ ಅವ್ರು ಮಾಡಿರ್ತಕ್ಕಂಥ ಅವಮಾನ. ಅವರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ದಲಿತ ಹೋರಾಟಗಾರರಿಗೆ ಬಹಿರಂಗವಾಗಿ ಕ್ಷಮೆಯನ್ನು ಕೇಳಬೇಕು. ಇಲ್ಲ ಅಂತಂದ್ರೆ ಇದು ಕೇವಲ ಅರೇಳಿಗೆ ಸೀಮಿತ ಆಗಿರ್ತಕ್ಕಂಥ ಹೋರಾಟನ ನಾವು ಜಿಲ್ಲೆಯ ಪೂರ್ತಿ ನಾವು ಹಬ್ಬಿಸ್ತೀವಿ. ಜಿಲ್ಲೆಯ ಎಲ್ಲಾ ದಲಿತ ಹೋರಾಟಗಾರರು ಇದ್ರ ಬಗ್ಗೆ ಕ್ರಮ ಕೊಡ್ಬೇಕಂತ ನಾನು ಈ ನಿಮ್ಮ ಮೂಲಕ, ಪತ್ರಿಕೋದ್ಯಮದ ಮೂಲಕ ನಾನು ಮನವಿ ಸಲ್ಲಿಸ್ತೀನಿ.
ಅವರ ಹಕ್ಕು ಪತ್ರನೂ ಕೂಡ ಡೂಪ್ಲಿಕೇಟ್ ಸರ್.
ಹಕ್ಕು ಪತ್ರ ಡೂಪ್ಲಿಕೇಟ್.
ಡೂಪ್ಲಿಕೇಟ್ ನಾವು ಇಲ್ಲಿ ದಾಖಲೆನೇ ಇಟ್ಕೊಂಡಿದ್ದೀವಿ.
ಹೇಳಿದಾಗ ಲ್ಯಾಂಡ್ ಆರ್ಮಿ ಅಂತ ಹೇಳ್ತಾರೆ ಕೆಲವು ಸದಸ್ಯರುಗಳು. ನೋಡಿ, ನಿನ್ನೆ ಒಂದು ಹಬ್ಬದನ್ನ ಹೇಳಿದ್ರು ಅವರು, ನಾವು ನೋಡೋದಕ್ಕಂತ ಹೋಗ್ತೀವಿ ಕೆಲಸ ಮಾಡೋದನ್ನ. ಆ ಹೋದಾಗ ನಿಂಗರಾಜ್ ಅವ್ರು ಬಂದು ಆ ಸ್ಥಳದಲ್ಲಿ ಗಲಾಟೆ ಮಾಡ್ಯಾರೆ. ದಾಖಲೆ ತೋರಿಸ್ಲಿ, ನಾವು ಅಲ್ಲಿದ್ದುವ, ಅವ್ರು ಯಾವಾಗ ನಮ್ಮ ಬಡ್ಡಿಗೆ ಬಂದಿದ್ರು, ನಾವು ಯಾವಾಗ ಅವ್ರ ಜೊತೆ ಮಾತಾಡಿದೀವಿ, ಅಲ್ಲಿ ಒಂದು ಫೋನ್ ಎಲ್ಲಾರು ಅವ್ರ ಹತ್ರ ಮಾತಾಡಿದೀವ ಹೇಳಿ. ಸುಳ್ಳು ಪ್ರಚಾರನ ಅರಳ್ಳಿ ಜನರು ನಂಬಕ್ ಹೋಗೋದ್ ಬೇಡ. ಈ ಹಳ್ಳಿ ಸಂತೆ ನಡೀತಿರ್ತಕ್ಕಂಥ ನಾವೇನ್ ಒತ್ತುವರಿ ಜಾಗ ತೆರವುಗೊಳಿಸಿ ಅಂತ ಹೇಳ್ತಿದೀವಿ, ಅಲ್ಲಿ ಒತ್ತುವರಿ ಜಾಗನ ತೆರವುಗೊಳಿಸೋ ತನಕ ನಾವು ಹಳ್ಳಿ ಸಂತೆ ಕಟ್ಟಡ ಅವರ ಹತ್ರ ಧರಣಿ ಕೊಡ್ತಾ ಇದ್ವಿ ನಾಳೆಯಿಂದ. ನಾಳೆ ಬೆಳಿಗ್ಗೆ.
ಪತ್ರಿಕಾಗೋಷ್ಠಿಯಲ್ಲಿ ಅರಳಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಸಿದ್ದರಾಜು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಣ್ಣಪ್ಪ, ದಲಿತ ಮುಖಂಡ ಪಾಲಾಕ್ಷ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.